ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ಆ್ಯಕ್ಚುಲಿ ಇವತ್ತೇನಪ್ಪ ವಿಚಾರ ಅಂದರೆ ನನ್ನ ಬಗ್ಗೆನೇ. ನನ್ನ ಬಗ್ಗೆ ಅಂದರೆ ಸ್ವಲ್ಪ ಜನ ಅಂದರೆ ಇರ್ತಾರಲ್ಲ ಆಚೆ ಈಚೆ ಸ್ವಲ್ಪ ಡಿಸ್ಟರ್ಬ್ ಮಾಡೋರು, ಏನಾದರೂ ಮಾಡೋಕ್ಕೆ ಹೋಗ್ತಿದ್ದೀವಿ ಅಂದಾಗ ಯಾಕೆ ಬೇಕು ಅಂತ ಎಲ್ಲ ಕೇಳೋರು, ಅಂಥವ್ರಿಗೋಸ್ಕರ ಇದೊಂದು ಚಿಕ್ಕ ವೀಡಿಯೋ ಅಂತ ಅಂದ್ಕೊಳ್ಳಿ. ಏನು ವಿಚಾರ ಅಂತ ಅಂದರೆ ಇರುತ್ತಲ್ಲ ಬಾಡಿ ಶೇಮಿಂಗ್, ಅಂದರೆ ನಮ್ಮ ಬಗ್ಗೆ ನೀ ಹಂಗಿದ್ಯಾ, ನೀ ಹಿಂಗಿದ್ಯಾ, ನಿಂಗೆಲ್ಲ ಇದು ಯಾಕೆ ಬೇಕು ಅಂತ ಅನ್ನೋರಿಗೆ ಒಂದು ಚಿಕ್ಕ ಮಾತು. ಏನು ವಿಚಾರ ಅಂದರೆ ಅದೇ ಇವಾಗ ಮಾತಾಡೋದು, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ, ನನ್ನ ಮೂಗ್ ಮೇಲೆ ಮಚ್ಚೆ ಇದೆ, ಏನು ನೀನು ಅಟ್ರಾಕ್ಟಿವ್ ಆಗಿಲ್ಲ, ಇವಾಗ ಜನಗಳ ಮುಂದೆ ನೀನು ಗುರ್ತಿಸ್ಕೋಬೇಕು ಅಂದರೆ ನೀನು ಒಂದು ನೋಡೋಕ್ಕೆ ಚೆನ್ನಾಗಿರಬೇಕು, ಇಲ್ಲ ಫಿನಾನ್ಷಿಯಲಿ ಚೆನ್ನಾಗಿರಬೇಕು, ಅವಾಗ ಮಾತ್ರ ಲೈಫಲ್ಲಿ ಏನಾದರೂ ಮಾಡೋಕ್ಕೆ ಸಾಧ್ಯ, ಅಚೀವ್ ಮಾಡೋಕ್ಕೆ ಸಾಧ್ಯ ಅಂತ ಎಲ್ಲ ಹೇಳಂಥವ್ರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಬಟ್ ನಾನು ಅವ್ರ ಮಾತಿಗೆ ಯಾರಿಗೂ ಕಿವಿ ಕೊಡ್ತಿಲ್ಲ. ನನಗೇನು ಗೊತ್ತಾ, ಯಾವತ್ತೋ ಏನೋ ಒಂದಿನ, ಇವತ್ತಾಗದೇ ಇರ್ಬೋದು, ಫ್ಯೂಚರಲ್ಲಿ ಏನೋ ಒಂದು ಮಾಡ್ತೀನಿ ಅನ್ನೋದು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ನನಗಿದೆ. ನೋಡ್ರಿ, ನಾನು ಹಿಂಗಿರೋದ್ರ ಬಗ್ಗೆ ನಾನು ದೇವ್ರೇ ನೀನು ನನಗೆ ಅಂದ ಚಂದ ಹಿಂಗೆ ಕೊಡು, ಅಥವಾ ನಿನ್ನ ಕಪ್ಪಾಗುಡ್ಸು, ಮೂಗ್ ಮೇಲೆ ಮಚ್ಚೆ ಇಡು, ನೀನು ಹಂಗಿದ್ಯಾ ಹಿಂಗಿದ್ಯಾ ಅಂತ ಹೇಳೋಕ್ಕೆ ನಾನು ಕೇಳ್ಕೊ ಬಂದಿಲ್ಲ. ನನಗೆ ದೇವ್ರು ಮಾಡಿರೋ ಸೃಷ್ಟಿ, ನಾನು ಹಿಂಗಿದ್ದೀನಿ ಆಯಿತಾ. ಆ್ಯಕ್ಚುಲಿ ನನ್ನ ಮನೆ ಬಗ್ಗೆ ಮಾತಾಡೋ ಅವಶ್ಯಕತೆ ಯಾರಿಗೂ ಇಲ್ಲ ಅನಿಸುತ್ತೆ. ಏನೋ ಫ್ಯಾಮಿಲಿ ಸಪೋರ್ಟ್ ಇದ್ಕೊಂಡು, ಅಂದರೆ ಆ ತಾತ ಮುತ್ತಾತನ ಕಾಲದಿಂದನೂ ಬ್ಯಾಕ್ ಬೋನ್ ಆಗಿ ಯಾರೋ ಒಬ್ಬರು ಸಪೋರ್ಟಿವ್ ಆಗಿ ನಮ್ಮನ್ನು ತಗೊಂಡೋಗಿ ನಾವು ಸ್ಟ್ಯಾಂಡ್ ಆಗೋದೇ ಬೇರೆ. ಬಟ್ ನಾವು ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗ್ತೀವಿ ಅನ್ನುವಾಗ ಪಡೋ ಸ್ಟ್ರಗಲ್ಸೇ ಬೇರೆ. ನಾವು ಯಾವತ್ತೂ ಇಲ್ಲಿ ಕ್ಯಾಮ್ರಾ ಮುಂದೆ ಹಿಂಗೆ ನಿಂತ್ಕೊಂಡು ಮಾತಾಡುವಾಗ ಇರುವಂಥವ್ರು ನಮ್ಮ ಹಿಂದೆ ಇರಲ್ಲ, ನಮ್ಮದೇ ಆದಂತಹ ಹಲವಾರು ವಿಚಾರಗಳಿರ್ತವೆ ಆಯಿತಾ. ಇದು ಹಿಂಗಿರೋ ಪರಿಸ್ಥಿತಿ ಹಿಂಗೆ ಇರತ್ತೆ ಅಂತ ಹೇಳೋಕ್ಕಾಗಲ್ಲ, ಹಾಗಂತ ಈ ಪರಿಸ್ಥಿತಿನ ಹಿಂಗೆ ಬಿಟ್ಕೊಂಡು ಹೋಗೋಕ್ಕೂ ಆಗಲ್ಲ, ಈ ಪರಿಸ್ಥಿತಿಯಿಂದ ಹೊರಗೆ ಬರೋಕ್ಕಾಗಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಬಟ್ ವಿತೌಟ್ ನಮ್ಮ ಎಫರ್ಟ್ ಏನೂ ಮಾಡೋಕ್ಕಾಗಲ್ಲ ಆಯಿತಾ. ಇದು ಎಲ್ಲ ಫ್ಯಾಮಿಲಿ ಇದ್ರೂ ಎಲ್ಲ ನಮ್ಮ ಪಾಲಿಗೆ ಸತ್ತಿರೋ ಥರ ಇದ್ದಾರೆ, ನಮ್ಮಮ್ಮ ಕರ್ಕೊಬಂದಿದ್ದಾರೆ, ಅವರು ಅವರಾಗೆ ಇದು ಕಟ್ಟಿರುವಂತಹ ಮನೇಲಿ ನಾವಿದ್ದೀವಿ. ಬಟ್ ನಾನು ಒಂದೇ ಸಲ ಹೋಗ್ಬಿಟ್ಟು ಮನೆ ಕಟ್ಟುತ್ತೀನಿ, ನಾನು ಏನೋ ಒಂದು ಮಾಡ್ತೀನಿ ಅನ್ನೋಕ್ಕೆ ಟೈಮ್ ಬೇಕು. ಇನ್ನು ಸ್ಟಡೀಸ್ ಮಾಡ್ತಾಯಿದ್ದೀನಿ, ಅದಿನ್ನು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದಮೇಲೆ ನಾನು ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ಹೋದ್ಮೇಲೆ ಒಂದು ಅಚೀವ್ಮೆಂಟ್ ಅದು ನನ್ನ ಲೈಫಲ್ಲಿ ಆಗುತ್ತೆ. ಬಟ್ ಅದ್ರ ಜೊತೆ ಜೊತೆಗೇ ಬರೀ ನಾನು ಸ್ಟಡೀಸ್ನೇ ಮಾಡ್ಕೊಂಡು ಹೋದರೆ ನನ್ಗೆ ಏನೂ ಆಗಲ್ಲ, ಸ್ವಲ್ಪ ಅದರ್ ಆ್ಯಕ್ಟಿವಿಟೀಸ್ ಕೂಡ ಇರಬೇಕಲ್ವ. ಅದರ್ ಆ್ಯಕ್ಟಿವಿಟೀಸ್ ಅಂದರೆ ನಾನು ಯಾವ ರಿಲೇಷನ್ಸ್ ರಿಲೇಷನ್ಸ್ ಮನೆಗೆ ಹೋಗಲ್ಲ, ಲೈಕ್ ಫ್ರೆಂಡ್ಶಿಪ್ ಜಾಸ್ತಿ ಇಲ್ಲ ಅಂದರೆ ಎದುರಿಗೆ ಸಿಕ್ಕಿದಾಗ ಮಾತಾಡ್ತೀವಿ, ಅದು ಅಲ್ಲಿಂದ ಅಲ್ಲಿಗೆ ಮುಗೀತು. ಬಟ್ ನಾನು ತುಂಬ ಕ್ಲೋಸ್ ಆಗಿರೋದು ಅಂದರೆ ಮೊಬೈಲ್ ಜೊತೆ ಮೊಬೈಲ್ ಜೊತೆ ಕಮ್ಯುನಿಕೇಟ್ ಮಾಡ್ತೀನಿ. ಆ್ಯಂಡ್ ಸೋಷಿಯಲ್ ಮೀಡಿಯಾ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಅದಕ್ಕೋಸ್ಕರನೇ ಜರ್ನಲಿಸಮ್ನ ಕೂಡ ನಾನು ಚೂಸ್ ಮಾಡ್ಕೊಂಡಿದ್ದು. ಸೊ ನಾನು ಮೊಬೈಲಿಗೆ ಜಾಸ್ತಿ ಕನೆಕ್ಟ್ ಆಗಿರೋದ್ರಿಂದ, ಅವ್ರಿವ್ರ ಸವಾಸ ಬೇಡ ಅಂತ ಇರೋದ್ರಿಂದ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ. ಯಾಕಂದರೆ ನಾನು ಇವತ್ತಲ್ಲ ನಾಳೆ ನನ್ನ ಐಡೆಂಟಿಫಿಕೇಷನ್ ನಾನು ತೊಗೊಳ್ತೀನಿ, ನನ್ನನ್ನು ನಾನು ಗುರ್ತಿಸ್ಕೋತೀನಿ ಅಂತ. ಅದಕ್ಕೋಸ್ಕರ ನಾನು ಡೈಲಿ ರೀಲ್ಸ್ ಮಾಡ್ತೀನಿ, ಇವಾಗ ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಅದೇ ಈ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವಿಟೀಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ಟಾರ್ಟ್ ಮಾಡಿಕೊಂಡು ಸುಮಾರು ದಿನ ಆಯಿತು, ಬಟ್ ರೆಸ್ಪಾನ್ಸ್ ಕಡಿಮೆ. ಬಟ್ ನಾನು ಹಿಂಗೇ ರೆಸ್ಪಾನ್ಸ್ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವುದೇ ಒಂದು ಸಕ್ಸಸ್ ಸಿಗಬೇಕು ಅಂದ್ರೂ ಎಫರ್ಟ್ ಇರಬೇಕು, ಎಫರ್ಟಿಗೆ ತಕ್ಕನಾಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಬಟ್ ಇವತ್ತು ಸಿಗದೇ ಇರ್ಬೋದು, ಬಟ್ ಸಿಗೋದೇ ಇಲ್ಲ ಅಂತ ನಾನಂತೂ ಹೋಪ್ ಕಳ್ಕೊಳ್ಳಲ್ಲ ಆಯಿತಾ. ಒಂದಲ್ಲ ಒಂದಿನ ನಾನು ಅಂದ್ಕೊಂಡಿರೋದು ಬರ್ಬೋದು, ಅಂದರೆ ಆ ಅಚೀವ್ಮೆಂಟ್ನ ನಾನು ಮಾಡ್ಬೋದು, ನನ್ನ ಫೀಲ್ಡಿಗೆ ಅದು ಒಳ್ಳೇದಾಗ್ಬೋದು. ಬಟ್ ಇವಾಗ ಏನೂ ಇಲ್ಲ, ಏನೂ ಇಲ್ದವಳು ನೀನು ಹಾಗೆ ಇರು, ಅದು ಮಾಡಬೇಡ ಇದು ಮಾಡಬೇಡ ಅಂತ ನೀವೇನಕ್ಕೆ ನಂಗೆ ಹೇಳ್ತೀರಾ? ಅವಶ್ಯಕತೆ ಇಲ್ಲ. ಇದು ನನ್ನ ಲೈಫು, ನನ್ನ ಡಿಸಿಷನ್ಸು, ನಾನು ಹೆಂಗೆ ಇರಬೇಕು ಅಂತ ಅನ್ಕೋತೀನೋ ಹಂಗೆ ಇರ್ತೀನಿ. ದ ನಿಮಗೆ ಅಕಸ್ಮಾತ್ ಏನಾದರೂ ಒಳ್ಳೆ ರೀತಿ ಗೈಡೆನ್ಸ್ ಕೊಡಿ, ತೊಗೊಳ್ಳೋಣ, ಹಿಂಗಲ್ಲಮ್ಮ ಹಿಂಗೆ ಮಾಡು ಅಂತ ಹೇಳೋಣ. ಅದ್ಬಿಟ್ಟು ನೀನು ನೋಡಿದ್ರೆ ಕರ್ರಗಿದ್ಯಾ, ನೀನು ನೋಡಿದ್ರೆ ಮೂಗು ಹಿಂಗಿದೆ, ಮೂಗ್ ಮೇಲೆ ಮಚ್ಚೆ ಇದೆ, ಮೂಗು ಇಷ್ಟು ಅಗ್ಲ ಇದೆ, ಕಣ್ಣು ಹಿಂಗಿದಾವೆ, ಹಾಂ ಇರೋದು ನೋಡಿದ್ರೆ ಹಂಗಿದ್ಯಾ ಹಿಂಗಿದ್ಯಾ, ಮನೆ ನೋಡು, ನೀನು ರೀಲ್ಸ್ ಮಾಡಬೇಕಾದ್ರೆ ನೀನು ಬ್ಯಾಕ್ಗ್ರೌಂಡ್ ನೋಡ್ಕೊಂಡಿದ್ಯಾ ಹೆಂಗಿದೆ, ಅದೆಲ್ಲ ಇದ್ದರೂ ಏನು ಸಮಸ್ಯೆ? ನೀವು ಹೇಳೋರು ಬಂದು ಸರಿ ಮಾಡ್ತೀರಾ? ಇಲ್ಲ ತಾನೇ. ನಿಮ್ಮದನ್ನ ಎಷ್ಟಿದೆ ಅಷ್ಟು ನೋಡಿಕೊಂಡು ಮುಚ್ಕೊಂಡಿರಿ ಆಯಿತಾ. ನಂಗೆ ಏನು ಮಾಡಬೇಕು ಅನ್ಸುತ್ತೆ ನಾನು ಅದು ಮಾಡ್ತೀನಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಆಯಿತಾ. ಇದರಿಂದ ಹೊರಗೆ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ ಆಯಿತಾ. ಒಂದಲ್ಲ ಒಂದು ದಿನ ಒಳ್ಳೆ ದಿನ ಬರುತ್ತೆ ಅನ್ನೋದು ಒಂದು ಸ್ಟ್ರಾಂಗ್ ಹೋಪ್ಸ್ ಅಲ್ಲೇ ನನ್ನ ಕೆಲಸಗಳನ್ನ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಹಿಡಿಬೋದು, ಬಟ್ ಇವತ್ತಲ್ಲ ನಾಳೆ ಆಗುತ್ತೆ. ಬಟ್ ನೀವು ಅದು ಇದು ಅಂತ ಕಮೆಂಟ್ ಮಾಡೋದು ಬಿಟ್ಟು ಸಾಧ್ಯ ಆದರೆ ಏನಾದ್ರು ಮಾಡಿರಿ, ಇಲ್ಲ ಮನೇಲಿ ಹೋಗಿ ಏನಾದ್ರು ಕೆಲಸ ಇರುತ್ತಾ ಅದನ್ನು ನೋಡ್ಕೊಳ್ರಿ. ಅದು ಬಿಟ್ಟು ಬಂದು ಇದು ಮಾಡಬೇಡ ಅದು ಮಾಡಬೇಡ, ನೀನು ಹಂಗಿದ್ಯಾ ಹಿಂಗಿದ್ಯಾ, ನೀನು ಏನು ನೋಡೋಕ್ಕೆ ಚೆನ್ನಾಗಿದ್ರೆ ಮಾತ್ರ ಸೊಸೈಟಿಲಿ ಸರ್ವೈವ್ ಆಗೋಕ್ಕಾಗೋದು, ಅಥವಾ ದುಡ್ಡಲ್ಲಿದ್ದರೆ ಮಾತ್ರ ನೀನು ಗುರ್ತಿಸ್ಕೊಳಕ್ಕಾಗೋದು, ದುಡ್ಡಿದ್ದವ್ರಿಗೆ ದುಡ್ಡು ಬರ್ತಾ ಹೋಗುತ್ತೆ, ಅಂದ ಇದ್ದವ್ರಿಗೆ ದುಡ್ಡು ಸಿಗ್ತಾ ಹೋಗುತ್ತೆ ಅಂತ ಎಲ್ಲ ಇದೆಲ್ಲ ಅಲ್ಲ ಆಯಿತಾ. ನನ್ನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇತ್ತು ಅಂದರೆ ನಾನು ಖಂಡಿತ ಬೆಳೆದೇ ಬೆಳಿತೀನಿ.
ಅಥವಾ ನಾನು ಏನೋ ಒಂದು ಪ್ರಯತ್ನ ಮಾಡ್ತಿದ್ದೀನಿ, ನಾನು ನೋಡೋಕೆ ಚೆನ್ನಾಗಿಲ್ಲ ಅಂದರೂ ಖಂಡಿತ ಗೆದ್ದೇ ಗೆದ್ತೀನಿ. ಅದು ಬಿಟ್ಟು ದುಡ್ಡಿದ್ದವ್ರಿಗೆ ಇನ್ನೂ ದುಡ್ಡು ಬರ್ತಾ ಹೋಗುತ್ತೆ, ಅಥವಾ ಅಂದ ಚಂದ ಇದ್ದವರು ಆ ಕ್ಷಣಕ್ಕೆ ಬೆಳಿಬೋದು ಅಥವಾ ಗುರ್ತಿಸ್ಕೋಬೋದು. ಬಟ್ ನನಗೆ ಟೈಮ್ ಬೇಕಾಗ್ಬೋದು. ಬಟ್ ಒಂದಲ್ಲ ಒಂದಿನ ಮಾಡ್ತೀನಾ? ದಯವಿಟ್ಟು ಮಾತಾಡೋದು ಬಿಟ್ಟು ನಿಮಗೆ ಕೆಲಸ ನೀವು ನೋಡಿ, ನನ್ನ ಕೆಲಸ ನಾನು ಮಾಡ್ತೀನಿ. ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ, ಆಯಿತಾ? ಇಂಡಿಪೆಂಡೆಂಟ್ ಪೇರೆಂಟು ಮಕ್ಕಳನ್ನ ಇಟ್ಕೊಂಡು ಬೆಳೆಸೋದೇ ದೊಡ್ಡ ವಿಚಾರ. ಅದರಲ್ಲೂ ನಮ್ಮನ್ನು ಬೆಳೆಸಿ ಸಾಕಿ ಇದು ಮಾಡ್ತಿದ್ದಾರೆ ಅಂದಾಗ ನಮ್ಗೆ ಅದ್ರಲ್ಲಿ ಖುಷಿ ಇದೆ. ನನಗೆ ನನ್ನ ಮನೆ ಬಗ್ಗೆ ಹೇಳ್ಕೊಳಕ್ಕಾಗಲಿ, ನನ್ನ ಬಗ್ಗೆ ಹೇಳ್ಕೊಳಕ್ಕಾಗಲಿ, ನನ್ನ ಪೇರೆಂಟ್ಸ್ ಬಗ್ಗೆ ಹೇಳ್ಕೊಳಕ್ಕಾಗಲಿ ಯಾವುದೇ ಮುಜುಗರ ಇಲ್ಲ. ನಾನು ಏನಿದ್ದೀನಿ ನನ್ನ ರಿಯಾಲಿಟಿನ ನಾನು ತೋರಿಸ್ಕೋಬೇಕು ಹೊರತು ಆ ರಿಯಾಲಿಟಿ ಹೊರತುಪಡಿಸಿ ನಾನು ಇರೋದು ಹಿಂಗೆ ಅಂತ ನನಗೆ ಸುಮ್ಮ ಸುಮ್ಮನೆ ತೋರಿಸ್ಕೊಳಕ್ಕೆ ಬರಲ್ಲ. ಹಂಗೆ ತೋರಿಸ್ಕೊಂಡ್ರೆ ಬೇಕಾದಷ್ಟು ತೋರಿಸ್ಕೋಬೋದು. ಯಾರ್ದೋ ಮನೆ ಮುಂದೆ ನಿಂತ್ಕೊಂಡು ವೀಡಿಯೋ ಮಾಡೋದು, ಏ ಇದೇ ನನ್ನ ಮನೆ ಅಂತ ತೋರಿಸ್ಕೊಳ್ಳೋದೇನು ದೊಡ್ಡ ವಿಚಾರ ಅಲ್ಲ. ನಂಗೆ ಅದು ಬೇಡ, ಆಯಿತಾ? ನಾನು ಏನಿದ್ದೀನಿ ನನ್ನ ರಿಯಾಲಿಟಿ ಅಷ್ಟೇ ಹೊರಗೆ ಬರಬೇಕೇ ಹೊರತು ಮಾಸ್ಕ್ ರಿಯಾಲಿಟಿ ಅಲ್ಲ. ಏನು ಮಾಸ್ಕ್ ಮುಚ್ಕೊಂಡು ಏ ನಾನಿರೋದು ಹಿಂಗೆ ಅದೆಲ್ಲ ನಂಗೆ ಬೇಡದೇ ಇರೋ ವಿಚಾರ. ನಾನು ಹೆಂಗಿದ್ದೀನಿ ನಾನು ಹೊರಗೆ ಹಾಗೆ ಪ್ರೆಸೆಂಟ್ ಅಂದರೆ ಏನು, ನಾನು ಹೊರಗಡೆ ಹಾಗೆ ಗುರ್ತಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಹೊರಗಡೆ ಹಂಗೆ ಗುರ್ತಿಸ್ಕೊಂಡೇನೆ ಅಂದರೆ ಏನು ಸಿಂಪತಿ ಗಿಂಪತಿ ಇಲ್ಲ ಅಂತ ಆಮೇಲೆ ಅದಕ್ಕೂ ಕತೆ ಹೊಡಿಯೋಕೆ ಹೋಗ್ಬಿಡ್ರಿ, ಆಯಿತಾ? ಅದೆಲ್ಲ ಅಲ್ಲಪ್ಪ, ನಾನು ಇರೋ ರಿಯಾಲಿಟಿನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಅದನ್ನು ತಿಳ್ಕೊಳ್ಳೋರು ಹೆಂಗಿದ್ರೂ ಅದು ನೆಗೆಟಿವ್ ಪೀಪಲ್ಸ್ ಇದ್ದೇ ಇರ್ತೀರ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಹಂಗೆ ತಲೆ ಕೆಡ್ಸ್ಕೊಂಡ್ರೆ ನಾವು ಲೈಫಲ್ಲಿ ಸರ್ವೈವ್ ಆಗೋಕ್ಕಾಗಲ್ಲ ಗುರು. ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅಂದರೆ ಈ ಥರ ನೆಗೆಟಿವ್ ಆಗಿ ಕುಗ್ಸೋರು ಇರ್ತಾರೆ, ಪಾಸಿಟಿವ್ ಆಗಿ ಬೆಳೆಸೋರು ಇರ್ತಾರೆ. ಬಟ್ ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗೋಕ್ಕೆ ಟೈಮ್ ಬೇಕಾಗಬಹುದು. ಬಟ್ ಯಾರೆಲ್ಲ ಒಳ್ಳೆ ರೀತಿ ಸಪೋರ್ಟ್ ಮಾಡ್ತೀರಾ ಅವ್ರಿಗೆಲ್ಲ ನಾನು ಚಿರಋಣಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ಬೆಳೆಸ್ಬೇಕು ಅಂತ ಇದ್ದಾರೆ ಅವರೆಲ್ಲ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ನನ್ನ ವಿಡಿಯೋ. Bye, take care.